Hi friends, very good morning. ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಕೂಡ ಒಂದು ವಿಶೇಷವಾದ ಟಾಪಿಕ್ ಮೇಲೆ ಚರ್ಚೆ ಮಾಡೋಣ. ಇವತ್ತಿನ ಟಾಪಿಕ್ ಅಗೇನ್ ಸೇಮ್ ಥಿಂಗ್, ಪರಿಹಾರ ಯಾವಾಗ ಕೆಲಸ ಮಾಡ್ತವೆ, ಯಾವಾಗ ಕೆಲಸ ಮಾಡೋದಿಲ್ಲ ಅನ್ನೋ ವಿಷಯದ ಮೇಲೆ ನಾನು ನಿಮಗೆ ಮಾಹಿತಿ ನೀಡ್ತೀನಿ ಮಿತ್ರರೆ. 2017-18ರ ಆಸ್ಪಾಸ್ನಲ್ಲಿ ನಾನು ಪ್ರಥಮವಾಗಿ ಆಸ್ಟ್ರಾಲಜಿ ರಿಲೇಟೆಡ್ ವೀಡಿಯೋಸ್ಗಳನ್ನು ಮಾಡಲಿಕ್ಕೆ ಶುರು ಮಾಡಿದಾಗ ಡೇ 1ನಿಂದ ಹಿಡ್ಕೊಂಡು ಇವತ್ತಿನವರೆಗೂ ಕೂಡ ತುಂಬ ಜನರು ನನ್ನ ವೀಡಿಯೋಸ್ ಆಗಿರ್ಬೋದು, ಮಾಹಿತಿ ಆಗಿರ್ಬೋದು, ರೀಲ್ಸ್ ಆಗಿರ್ಬೋದು, ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಫಾಲೋ ಮಾಡೋರು ಕೂಡ ಇದ್ದಾರೆ ಮಿತ್ರರೆ. ಓಕೆ, ಸೊ ಅವರು ಕೂಡ ಈ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ಬೋದು, ಡೇ 1ನಲ್ಲಿ ಏನು ಹೇಳಿರೋದೀನಿ ಇವತ್ತಿಗೂ ಕೂಡ ನಾನು ಅದೇ ವಾಕ್ಯಗಳ ಮೇಲೆ ಬದ್ಧನಾಗಿದ್ದೇನೆ ಮಿತ್ರರೆ. ಪರಿಹಾರಗಳು ವರ್ಕ್ ಮಾಡೋದಿಲ್ಲ, ದೇವರಿಗೂ ಜ್ಯೋತಿಷ್ಶಾಸ್ತ್ರಕ್ಕೂ ಸಂಬಂಧ ಇಲ್ಲ. ಇದು ಇವತ್ತಿಗೂ ಕೂಡ ನಾನು ಈ ವಾಕ್ಯವನ್ನು ರಿಪೀಟ್ ಮಾಡ್ತೇನೆ ಮಿತ್ರ. ಓಕೆ, ಹಾಗಾದರೆ ಯಾವಾಗ ಪರಿಹಾರಗಳು ವರ್ಕ್ ಮಾಡ್ತವೆ ಅನ್ನೋದು ನಾನು ನಿಮಗೆ ಮಾಹಿತಿ ನೀಡ್ತೀನಿ. ಪರಿಹಾರಗಳು ಮಾಡ್ಕೊಳ್ಳೋದು ಬಹಳ ಸುಲಭ ಮಿತ್ರ. 108 ಜ್ಯೋತಿಷಿಗಳು ಸಾವಿರಾರು ಉಪಾಯಗಳು ಹೇಳ್ತಾರೆ ನಿಮಗೆ. ಆ ಪೂಜೆ ಮಾಡಿ, ಈ ಪೂಜೆ ಮಾಡಿ, ಈ ವೃತ ಮಾಡಿ, ಆ ವೃತ ಮಾಡಿ, ಅಲ್ಲಿ ಹೋಗಿ ಆ ಗಿಡಕ್ಕೆ ನೇತು ಹಾಕಿ, ಏನೋ ಗಿಡ ಸುತ್ತ ಹಾಕಿ, ಅದನ್ನು ಮಾಡಿ, ಇಲ್ಲ ಸಲ್ಲದ ಏನೇನೋ ಒಟ್ಟಿನಲ್ಲಿ ಹೇಳ್ತಾರೆ. ಎಲ್ಲವೂ ಮಾಡಲಿಕ್ಕೆ ಬಹಳ ಈಸಿ ಅದು, ಭಾಳ ಈಸಿ ಅದು. ಓಕೆ, ದುಡ್ಡು ಖರ್ಚಾದರೆ 1,000, 2,000, 5,000, 10,000 ಆಗ್ಬೋದು. ಭಾಳ ಎನರ್ಜಿ, ಟೈಮ್ ವೇಸ್ಟ್ ಆಗ್ಬೋದು. ಹೋಗ್ತಾರೆ ಮಾಡಲಿಕ್ಕೆ ಏನು ಪರಿಹಾರ ಏನು ಭಾರಿ ಈಸಿ ಈಸಿ ಪರಿಹಾರಗಳಿದ್ದಾವೆ. ಉದ್ದು ದಾನ ಮಾಡಿ, ಸಾಸಿವೆ ದಾನ ಮಾಡಿ, ಕರಿ ಎಳ್ಳು ದಾನ ಮಾಡಿ, ಎಣ್ಣೆ ಹಾಕಿ, ಹಾಲಲ್ಲಿ ಏನೋ ಅಭಿಷೇಕ ಮಾಡಿ, ಯಾರು ಬೇಕಾದವ್ರು ಮಾಡ್ಬೋದು ಈಸಿಯಾಗಿ. ಕೇವಲ ಇಷ್ಟು ಮಾಡೋದ್ರಿಂದನೇ ಗ್ರಹಗತಿಗಳು, ದಶಾ, ಮಹಾದಶ, ಅಂತರ್ದಶಾದ ಫಲಗಳು ಚೇಂಜ್ ಆಗೋದಿತ್ತು ಅಂದರೆ ಜಗತ್ತಲ್ಲಿ ಕಷ್ಟ ಎಲ್ಲಿರ್ತಿತ್ತು? ಎಲ್ಲರೂ ಸುಖವಾಗಿರ್ತಿದ್ರು. ಎಲ್ಲರೂ ಹೇಗೆ ಮೊಬೈಲಲ್ಲಿ ಸೆಟ್ಟಿಂಗ್ಸನ್ನು ಚೇಂಜಸ್ ಮಾಡ್ಕೋತಿದ್ರು, ಅದೇ ರೀತಿಯಾಗಿ ತಮ್ಮ ಆಪ್ಷನ್ಸು ಸೆಟ್ಟಿಂಗ್ಸು ಮಾಡಿಕೊಂಡು ಜೀವನ ಮಾಡ್ತಾಯಿದ್ರು. ಏನೇನು ಬೇಕೆಲ್ಲವೂ ಕೂಡ ತೆಗೆದುಕೊಳ್ತಾಯಿದ್ರು. ಸೊ ಸುಖನೇ ಇರ್ತಿತ್ತು, ಕಷ್ಟನೂ ಇರ್ತಿರ್ಲಿಲ್ಲ, ದುಃಖನೂ ಇರ್ತಿರ್ಲಿಲ್ಲ, ಅಳತಿರ್ಲಿಲ್ಲ, ಎಲ್ಲರೂ ಆರೋಗ್ಯವಾಗಿರ್ತಿದ್ರು, ಯಾರ್ದು ಡೈವೋರ್ಸ್ ಆಗ್ತಿರ್ಲಿಲ್ಲ, ಎಲ್ರದ್ದು ಇನ್ಕಮ್ ಚೆನ್ನಾಗಿರ್ತಿತ್ತು. ಅದ್ಭುತ. ಬಟ್ ಎಲ್ಲಿದೆ? ಏನೂ ಇಲ್ಲ. ಹೆಂಗಿದ್ದಾರೆ ಹಾಗೆ ಇದ್ದಾರೆ ಜನ. ಓಕೆ, ಸೊ ಇದರಿಂದ ಯಾವುದೇ ರೀತಿಯಾದ ಪ್ರಭಾವ ಬೀರೋದಿಲ್ಲ ಮಿತ್ರ. ದೇವರಿಗೂ ಜ್ಯೋತಿಷ್ಯಕ್ಕೂ ಸಂಬಂಧನೇ ಇಲ್ಲ, ಎಲ್ಲೆಲ್ಲಿಯೂ ಸಂಬಂಧ ಇಲ್ಲ. ಜ್ಯೋತಿಷ್ಯ ಒನ್ ಆಫ್ the ಅದ್ಭುತವಾದ ಸೈನ್ಸ್ ಇದು. ನಮ್ಮ ಕರ್ಮ ಧರ್ಮಕ್ಕನುಸಾರವಾಗಿ ಜಾತಕದಲ್ಲಿ ಗ್ರಹಗಳು ಎಲ್ಲೆಲ್ಲಿ ಕೂತಿದ್ದಾವೆ, ಯಾವಾಗ ಯಾವಾಗ ಅದರ ಮಹಾದಶ ಅಂತರ್ದಶ ಬರ್ತಾ ಇದೆ, ಅದ್ರಂಗೆ ಫಲ ಸಿಗುತ್ತೆ. ಖತಮ್ ಖೇಲ್.
ದೇವ್ರ ಕೆಲಸ ನಮ್ಮ ದಿನನಿತ್ಯದ ಚಟುವಟಿಕೆಗಳಲ್ಲಿ ತಲೆ ಹಾಕೋದಿಲ್ಲ. ಓನ್ಲಿ ಬ್ರಹ್ಮಾಂಡದ ಕ್ರಿಯೇಷನ್ ಮಾಡೋದು, ಕ್ರಿಯೇಟ್ ಮಾಡೋದು, ಪ್ರಕೃತಿ ನಿರ್ಮಾಣ ಮಾಡೋದು, ಇದಿಷ್ಟೇ ಒಂದು ಮ್ಯಾಕ್ರೋ ಲೆವೆಲಲ್ಲಿ ಕೆಲಸ ಆಗುತ್ತೆ. ಮತ್ತು ತುಂಬ ಜನ ಭಗವಂತ ಅಂದ ಕೂಡಲೇ ಈ ನೀವು ಮಾಡ್ಕೊಂಡಿರುವಂಥ ದೇವರು ಭಗವಂತನ ಕಲ್ಪನೆ ಮಾಡ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ. ಜೀಸಸ್ಸು, ಕೃಷ್ಣ, ಶ್ರೀರಾಮ, ಅಯ್ಯಪ್ಪ, ಆಂಜನೇಯ, ಸೊ ಇವೆಲ್ಲ ಮೂರ್ತ ಸ್ವರೂಪ ಆಗಿ ಮನುಷ್ಯರು ತಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾಡಿಕೊಂಡಿರುವಂತಹ ದೇವರುಗಳು ಮಿತ್ರ. ಓಕೆ, ದೇವರುಗಳು ಆ ಥರ ಇರೋದಿಲ್ಲ. Okay, God is only one, ನಿರ್ವಿಕಾರ, ಸರ್ವವ್ಯಾಪಿ, ಸರ್ವಶಕ್ತ, ಸಕಲ ಕಲಾವಲ್ಲಭ, ಭಕ್ತವತ್ಸಲ. ಸೊ ಅವನಿಗೆ ಗೊತ್ತಾಗತ್ತೆ ಯಾರು ನಿಜವಾದ ಭಕ್ತ, ಯಾರಿಲ್ಲ, ಇವನೇನು ಸ್ವಾರ್ಥಕ್ಕಾಗಿ ಕೇಳ್ತಾ ಇದ್ದಾನ, ತನಗಾಗಿ ಕೇಳ್ತಾ ಇದ್ದಾನ, ಅಥವಾ ಸುಮ್ಮನೆ ಲೈಫ್ ಲೀಡ್ ಮಾಡ್ತಾ ಇದ್ದಾನ ಯಾವುದೇ ಇಚ್ಛೆ ಆಸೆ ಇಲ್ಲದಂತೆ. So everything nature will sense. ನೀವು ಅಥವಾ ನಾನು ಮನುಷ್ಯ, ಓಕೆ, ಮನುಷ್ಯ ಎಷ್ಟು ಅದ್ಭುತವಾದ ಜೀವಿ. ಒಂದು ಸ್ವಲ್ಪ ಒಂದು 10 ನಿಮಿಷ ಕೂತ್ಕೊಂಡು ಬಹಳ ಸೂಕ್ಷ್ಮವಾಗಿ ವಿಚಾರ ಮಾಡಿ ಮಿತ್ರ. ಈ ದೇಹದ ನಿರ್ಮಾಣ ಹೆಂಗಾಗಿದೆ? ಬ್ರೈನ್, ಮೆದುಳು, ಸಾವಿರಾರು ಲಕ್ಷ ಕೋಟಿಗಟ್ಟಲೆ ಇಮ್ಯಾಜಿನೇಷನ್ಸ್, ಕಲ್ಪನೆಗಳು, memory, thinking, thought, reasoning, talking power, ರಕ್ತ ಸಂಚಾರ, ಹೃದಯ, ಹೃದಯ ಬಡಿತ, ಹೃದಯದ ಕವಚಗಳು, ವಾಲ್ವ್ಸು, ಚೇಂಬರ್ಸು, ಫುಪ್ಪುಸ, ಲಂಗ್ಸು, ಆಕ್ಸಿಜನ್ ಒಳಗಡೆ ಬರುತ್ತೆ, ಕಾರ್ಬನ್ ಡೈಆಕ್ಸೈಡ್ ಆಚೆ ಬೀಳುತ್ತೆ. ಅದು ಒಳಗಡೆ ಹೋಗಿರೋಂಥ ಆಕ್ಸಿಜನ್ ಇಡೀ ದೇಹಕ್ಕೆ ಹೃದಯ ಸಂಚಾಲನೆ ಸರ್ಕ್ಯುಲೇಷನ್ ಮುಖಾಂತರ ತಲುಪಿಸುತ್ತೆ. ಯಾವುದಾದ್ರೂ ವಸ್ತುವಿನ ಮೇಲೆ ಲೈಟ್ ಬಿದ್ದಾಗ ಲೈಟ್ ರಿಫ್ಲೆಕ್ಟ್ ಆಗಿ ಕಣ್ಣಲ್ಲಿ ಬಂದು ಕಣ್ಣಿಂದ ಆ ಇಮೇಜು ಬ್ರೈನಿಗೆ ಹೋಗಿ ಅದು ಏನು ವಸ್ತು ಅಂತ ಹೇಳ್ಕೊಡುತ್ತೆ ಅಂತೆ. ಎಂಥ ಅದ್ಭುತ. ಕೈ, ನಾನು ಹಿಂಗೆ ಹಿಂಗೆ ಮಾಡ್ತಾ ಇದ್ದೀನಿ ಕೈ ನೋಡಿ, ಇದು ಕೈ ಯಾವ ರೀತಿ ಮೂಮೆಂಟ್ ಆಗ್ತಾ ಇದೆ, ನರ್ವಸ್ ಸಿಸ್ಟಮ್. ಇದು ಸುಮ್ಮನೆ ಮೂಮೆಂಟ್ ಆಗ್ತಾ ಇಲ್ಲ, ವಾಲಂಟ್ರಿ ಆರ್ ಇನ್ವಾಲಂಟ್ರಿ ಮೂಮೆಂಟ್ ಅಂತಾರೆ ಇದಕ್ಕೆ. ಸಡನ್ನಾಗಿ ಸೆಕ್ಷುವಲ್ ಥಾಟ್ ಬರೋದು, ನಿಮಿರುವಿಕೆ ಆಗೋದು, ಆಸೆ ಹುಟ್ಟೋದು, ಗರ್ಭಾಶಯ, ಅಂಡಾಶಯ, kidney, filtration, liver, spleen, digestion, digestive system ಸುಮ್ಮನೆ ನಿರ್ಮಾಣ ಆಗಿಲ್ಲ ಇದು, ರಾತೋರಾತ್ರಿ ನಿರ್ಮಾಣ ಆಗಿದ್ದಲ್ಲ, ಮಷೀನ್ ಅಲ್ಲ ಇದು. Someone has created this. ಅದೇ ನೇಚರ್, ಪ್ರಕೃತಿಯ ನಿರ್ಮಾಣ ಮಾಡಿದ್ದು ಏನೋ ಅದು ಭಾಳ ಲಾಂಗ್ ಆಗುತ್ತೆ. ಓಕೆ, ಅಷ್ಟು ಆ ಲೆವೆಲ್ಲಿಗೆ ನಮ್ಮ ಶಕ್ತಿ ಇಲ್ಲ ತಿಳ್ಕೊಳ್ಳೋಷ್ಟು. ಸೊ ಇಷ್ಟೆಲ್ಲ ಮಾಡಿರುವಂಥ ಪ್ರಕೃತಿಗೆ ನಮ್ಮ ಮನಸ್ಸಲ್ಲೇನಿದೆ, ನಮ್ಮ ಮೈಂಡಲ್ಲೇನಿದೆ, ನಾವು ಯಾವಾಗ ಯಾವಾಗ ಏನೇನು ಕೆಲಸ ಕಾರ್ಯಗಳನ್ನು ಮಾಡಿದ್ದೀವಿ, everything will be noted down. ಅದರ ಫಲ ಯಾವಾಗ ಸಿಗುತ್ತೆ? ಅದು ಮಹಾದಶ ಅಂತರ್ದಶಾಗ ಅನುಗುಣವಾಗಿ ಸಿಗುತ್ತೆ, ಗ್ರಹಗತಿಗಳ ಅನುಗುಣವಾಗಿ ಸಿಗುತ್ತೆ.
ಸೊ ಅದೇ ಕಾರಣಕ್ಕೆ ಯಾವುದೇ ಉಪಾಯಗಳು ಫಲಕಾರಿ ಆಗೋದಿಲ್ಲ. ಯಾವಾಗ ಆಗುತ್ತೆ ಅನ್ನೋದು ಹೇಳ್ತೀನಿ ಮಿತ್ರ. ಒಬ್ಬ ವ್ಯಕ್ತಿಗೆ ಜ್ಯೋತಿಷ್ಶಾಸ್ತ್ರದ ನಾಲೆಜ್ ಇಲ್ಲ, ಗ್ರಹಗತಿಗಳ ನಾಲೆಜ್ ಇಲ್ಲ, ಸಂಪೂರ್ಣವಾಗಿ ಜೀರೋ ಇದ್ದಾನೆ. By his mind, by his memory, by his ಬುದ್ಧಿ, ಎಲ್ಲ ವಿಷಯಗಳಲ್ಲಿಯೂ ಕೂಡ ಆಸ್ಟ್ರಾಲಜಿ ರಿಲೇಟೆಡ್ ಏನಿದೆ ಜೀರೋ ನಾಲೆಜ್ ಇದೆ ಅಂದಾಗ ಆ ವ್ಯಕ್ತಿ ಏನಾದರೂ ಯಾವುದೇ ಇಚ್ಛೆ ಇಲ್ಲದೆ, ಯಾವುದೇ ಅಪೇಕ್ಷೆ ಇಲ್ಲದೆ, ಯಾವುದೇ ವಾಪಸ್ ಉಪಕಾರದ ನಿರೀಕ್ಷೆ ಇಲ್ಲದೆ ಏನಾದರೂ ಮಾಡಿದರೆ ಖಂಡಿತವಾಗೂ ಅದರದ್ದು ಫಲ ಸಿಕ್ಕೇ ಸಿಗುತ್ತೆ, ಎಕ್ಸೆಪ್ಟ್ ದೇವರ ಪೂಜೆ. ನಾನು ಆ ದೇವ್ರ ಪೂಜೆ ಮಾಡಿದ್ದೀನಿ, ಈ ದೇವ್ರ ಪೂಜೆ ಮಾಡಿದ್ದೀನಿ, ಗಂಟೆ ಹೊಡೆದಿದ್ದೀನಿ, ವೃತ ಮಾಡಿದ್ದೀನಿ, ಏನೋ ಪಾರಾಯಣ ಮಾಡಿದ್ದೀನಿ, ಲಿಂಗ ಪೂಜೆ ಮಾಡಿದ್ದೀನಿ, ಸಂಧ್ಯಾವಂದನ ಮಾಡಿದ್ದೀನಿ, ಕಾಶಿಗೆ ಹೋಗಿದ್ದೀನಿ, ಅಲ್ಲಿ ಹೋಗಿದ್ದೀನಿ, ಆ ದೇವ್ರ ಹರಕೆ ಹೊತ್ತಿದ್ದೀನಿ ಅಂದರೆ ಇಲ್ಲ, ಬಾಸುಂಡೆ ಬೀಳುತ್ತೆ ಬ್ಯಾಕ್ ಮೇಲೆ. What you have done ಕರ್ಮದಲ್ಲಿ, ಅಂದರೆ ಯಾರಿಗೋ ಸಹಾಯ ಮಾಡಿದ್ದೀನಿ, ಯಾವುದೋ ಪ್ರಾಣಿ ಪಕ್ಷಿಗಳಿಗೆ ಸಹಾಯ ಮಾಡಿದ್ದೀನಿ, ಯಾರಿಗೂ ಮೋಸ ಮಾಡಿಲ್ಲ, ಯಾರಿಗೂ ಹಣದ ಮೋಸ ಮಾಡಿಲ್ಲ, ಫ್ರಾಡ್ ಮಾಡಿಲ್ಲ, ಅಥವಾ ಯಾರ್ದೋ ಮನೆ ಮುರಿದಿಲ್ಲ, ಅಥವಾ ಯಾರಿಗೋ ಕಾಲು ಹಿಡಿದು ಹಿಂದೆ ಜಗ್ಗಿಲ್ಲ, ಅಸೂಯೆ ಪಟ್ಟಿಲ್ಲ, ಹೊಟ್ಟೆ ಕಿಚ್ಚಿನಿಂದ ಏನೋ ಅವನಿಗೆ ತೊಂದರೆ ಮಾಡಿಲ್ಲ. ಸೊ ಒಟ್ಟಿನಲ್ಲಿ ಈ ಥರದ್ದು ವಿಷಯಗಳೇನಿದ್ದಾವೆ, this will be counted very strongly by the nature. Okay. ಮತ್ತು ಯಾವ ವ್ಯಕ್ತಿ ಯಾವುದೇ ಫಲದ ಅಪೇಕ್ಷೆ ಇಲ್ಲದೆ, ಯಾವುದೇ ಗ್ರಹಗತಿಗಳಿಂದ ಅಥವಾ ಗ್ರಹಗಳಿಂದ ವಾಪಸ್ ಫಲದ ಅಪೇಕ್ಷೆ ಇಲ್ಲದೆ ಮತ್ತು ಜೀರೋ ನಾಲೆಜಿಂದ ಮಾಡಿರುವಂತಹ ಎಲ್ಲ ಉಪಾಯಗಳು ಫಲಕಾರಿಯಾಗ್ತವೆ. ಫಾರ್ ಎಕ್ಸಾಂಪಲ್, ಯಾರ್ಯಾರ್ದು ಕೇತು ದಶ ಅಥವಾ ಕೇತು ಅಪ್ಕಮಿಂಗ್ ಬರ್ತಾ ಇದ್ದರೆ ನೀವು ಜ್ಯೋತಿಷಿಗಳಲ್ಲಿ ಇದ್ರ ಪರಿಹಾರ ಕೇಳಿದರೆ ಕರಿ ನಾಯಿಗೆ ಅಥವಾ ನಾಯಿಗೆ ಊಟ ಹಾಕಿ, ಅದನ್ನು ಹಾಕಿ, ಇದನ್ನು ಮಾಡಿ, ನಾಯಿ ಸೇವೆ ಮಾಡಿ ಅಂತ ಹೇಳ್ತಾರೆ. ಅಥವಾ ಲೈಫ್ ಸಿಂಪಲ್ ಆಗಿರಿ, ಅದನ್ನು ಮಾಡಿ, ಯಾವುದು ಆಸೆ ಪಡಬೇಡಿ ಅಂತ ಹೇಳ್ತಾರೆ. ಸೊ ಇವೆರಡು ಉದಾಹರಣೆಗಳು ಮಾಡುವಾಗ ಅಥವಾ ಮಾಡಿದಾಗ ನಿಮ್ಮ ಮನಸ್ಸಲ್ಲಿ, ನಿಮ್ಮ ಮೈಂಡಲ್ಲಿ ಯಾವುದೇ ರೀತಿಯಾದ ಉಪಾಯದ ಬಗ್ಗೆ, ಕೇತುವಿನ ಬಗ್ಗೆ ನಾಲೆಜ್ ಇರಬಾರ್ದು. ಆಗ ಮಾಡಿದರೆ ಮಾತ್ರ ಅದು ಫಲ ಸಿಗುತ್ತೆ ನಿಮಗೆ. ಫಾರ್ ಎಕ್ಸಾಂಪಲ್, ನೀವು ಜೀರೋ ಇದ್ದೀರಾ, ಒಬ್ಬ ಹಳ್ಳಿಯಲ್ಲಿರುವಂಥ ರೈತನಿದ್ದೀರಾ, ವ್ಯಕ್ತಿ ಇದ್ದೀರಾ, ನಿಮಗೆ ನಾಲೆಜ್ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ, ಜ್ಯೋತಿಷ್ಯ ಜಾತಕ ಏನೂ ಗೊತ್ತಿಲ್ಲ, ಕೇತು ಅಂದರೆ ಏನೂ ಗೊತ್ತಿಲ್ಲ, ರಸ್ತೆಯಲ್ಲಿ ಹೋಗ್ತಾ ಇದ್ದೀರಾ, ಯಾವುದೋ ಒಂದು ನಾಯಿಗೆ ಊಟ ಹಾಕಿದ್ದೀರಾ, ಅಥವಾ ಯಾವುದೋ ಒಂದು ನಾಯಿಗೆ ಒಂದು ಸಹಾಯ ಮಾಡಿದ್ದೀರಾ, ಅಥವಾ ಯಾವುದೇ ಇನ್ಕಮ್ಮಿನ ಯಾವುದೇ ವಿಷಯ ವಸ್ತುಗಳ ಮೋಹ ಇಲ್ಲದೇನೆ ಬದುಕ್ತಾ ಇದ್ದೀರಾ ಅಂದರೆ there Ketu will give a good results. Knowledge ಇಟ್ಟುಕೊಂಡು ಮಾಡುವಂಥ ಎಲ್ಲ ಉಪಾಯಗಳು ಜೀರೋ. ಇವನ್ ಈ ವಿಡಿಯೋ ಇವತ್ತು ನೋಡಿದ್ದೀರಾ, ನೀವೇನು ಅನ್ಕೊತೀರಾ, ಓ ಇವ್ರು ಹೇಳಿದ್ದೆಲ್ಲೋ ಕರೆಕ್ಟು, ನಾನು ಇವತ್ತಿನಿಂದ ಇದನ್ನೇ ಪಾಲನೆ ಮಾಡ್ತೀನಿ ಅಂತ ಹೇಳಿ still you will try. Okay, ನೀವೇನು ಮಾಡ್ತೀರಾ, ಯಾವುದಾದ್ರೂ ಒಂದು ದಾನ ಧರ್ಮ ಸಹಾಯ ಮಾಡುವಾಗ ಮನಸ್ಸಿನಲ್ಲಿ ನಮ್ಮಷ್ಟಕ್ಕೆ ನಾವೇ ಅಂದ್ಕೊಳ್ಳೋದು, ಓಕೆ ನನಗೇನು ಮನಸ್ಸಿನಲ್ಲಿ ಏನೂ ಇಲ್ಲ, ನಾನು ಹಿಂಗೆ ಮಾಡ್ತಾಯಿದ್ದೀನಿ, ನನಗೆ ಯಾವುದೇ ಉಪೇಕ್ಷೆ ಇಲ್ಲ, ಅಪೇಕ್ಷೆ ಇಲ್ಲ, ನಾನು ಮಾಡ್ತಾಯಿದ್ದೀನಿ, ನಾನು ಯಾವುದೇ ಗ್ರಹಕ್ಕೆ ಸಂತೋಷ ಪಡಿಸ್ಲಿಕ್ಕಾಗಿ ಮಾಡ್ತಾಯಿಲ್ಲ ಅಂತ ಅಂದ್ಕೊಂಡು ಮಾಡಿದರೂ ಕೂಡ ಅದು ಫಲ ಸಿಗೋದಿಲ್ಲ ನಿಮಗೆ. ಯಾಕಂದರೆ ಮನಸ್ಸಿನ ಎಲ್ಲೋ ಮೂಲೆಯಲ್ಲಿ ಅದು ಒಂದು ಅಂಶ ಇದೆ ನಿಮಗೆ. ಅದೇ ಕಾರಣಕ್ಕೆ ನಿಮಗೆ ಆ ರೀತಿಯಾದ ನೆನಪು ತಂದು ಕೊಟ್ಟಿದೆ. ಏನು ನೆನಪು ತಂದು ಕೊಟ್ಟಿದೆ? ನಾನು ಯಾವುದೇ ಉಪೇಕ್ಷೆ ಇಲ್ಲದೆ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಂಡು ಮಾಡೋದು ಕೂಡ ಒಂದು ನಿಮ್ಮ ಮೆಮೊರಿಯಲ್ಲಿ ಒಂದು ಅಂಶ ಕಸರು ಅದು ಉಳಿದಿದೆ ಅನ್ನೋದು ಒಂದು ನೆನಪಿಸಿಕೊಟ್ಟು ಮಾಡಿಸಿರುವಂಥ ಕೆಲಸ ಮಿತ್ರ. So big zero. ಈ ಥರ ಉಪಾಯಗಳು ಕೆಲಸ ಮಾಡ್ತವೆ. ಉಪಾಯಗಳು 100% ವರ್ಕ್ ಮಾಡ್ತವೆ. ಬಟ್ ಕಂಡೀಷನ್ ಒಂದೇ, ನಿಮಗೆ ಅದರದ್ದು ನಾಲೆಜ್ ಇರಬಾರ್ದು. ಅಂದಾಗ ಮಾತ್ರ ಅದ್ಭುತವಾದ ಲಾಭ ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. ಸೊ ಇದೇ ರೀತಿಯಾದ ಇಂಟ್ರೆಸ್ಟಿಂಗ್ ಟಾಪಿಕ್ಸು ಮುಂಬರುವ ದಿನಗಳಲ್ಲಿ ಮತ್ತೆ ಮಾಡೋಣ ಮಿತ್ರ.